ಹಾ ಕಚೇರಿ ತಯಾರಿ ಮಾಡಬೇಕಲ್ಲ ಇನ್ನೆಲ್ಲ ಮುಂದೆ ಸಾರ್ವಜನಿಕ ಭೇಟಿ ಎಂ ಪಿ ಕಚೇರಿಲಿ ಆಗಬೇಕು ಆದಷ್ಟು ಬೇಗ ರೆಡಿ ಮಾಡಿ ಇಲ್ಲೇನ ಮಾಡ್ಬೇಕಂತ ಇವತ್ತು ವಿಸಿಟ್ ಮಾಡಿದ್ದೀರಿ ಹಾ ಮುಂಚೆಯೇ ಅದು ಎಂ ಪಿ ಕಚೇರಿ ಅಂತ ಇದ್ದಾರೆ ಅದನ್ನೇ ಮುಂದುವರಿಸಬೇಕಷ್ಟು ಈಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಮಠಾಧೀಶರು ಬಹಿರಂಗ ಇಲ್ಲ ಅದಕ್ಕೆ ನಿನ್ನೆ ಅವರು ಹೇಳಿದ್ರು ಇಡೀ ಎಲ್ಲರೂ ಹೇಳೋದು ಮುಗೋದಾಗೈತೆ ಇನ್ನು ಮತ್ತೆ ಅದನ್ನ ರಿಪೀಟ್ ಮಾಡೋದ್ರಾಗ ಅವಶ್ಯಕತೆ ಇಲ್ಲ ನಿನ್ನೆ ಡೆಲ್ಲಿಯಲ್ಲಿ ಬೆಂಗಳೂರಲ್ಲಿ ಎಲ್ಲರೂ ನಾವು ಹೇಳಿದೆ ಸೊ ಮುಗ್ದೆ ದಿವಸ ಅದನ್ನು ಮತ್ತೆ ಮುಂದುವರಿಸೋದ ಅವಶ್ಯಕತೆ ಇಲ್ಲ ಬೇರೆ ಬೇರೆ ಮತ್ತೆ ವಿಚಾರಗಳಿದೆ ಬೇರೆಯವರು ಸೈಲೆಂಟ್ ಆಗಿದ್ದಾರೆ ಸ್ವತಃ ಡಿ ಕೆ ಶಿವಕುಮಾರ್ ಅವರು ಎಲ್ಲರಿಗೂ ವಾರ್ನ್ ಮಾಡಿದ್ರು ಆದರೆ ಇವತ್ತು ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗೆ ಅಧಿಕಾರ ಇದೆ ಮೂವತ್ತು ಜನ ಯಾರು ಮುಖ್ಯಮಂತ್ರಿ ಮಾಡಬಹುದು ಮಾಡಿಕೊಳ್ಳಿ ಅಲ್ಲ ಅದು ಮುಗಿದೋದು ಅದು ಮಾಡೋದು ಬಿಡೋದು ಪಕ್ಷಕ್ಕೆ ಸಂಬಂಧಪಟ್ಟದ್ದು ಯಾರ ರಸ್ತೆಯಲ್ಲಿ ಚರ್ಚೆ ಮಾಡಲಿಕ್ಕಾಗೋಲ್ಲ ಅದು ಅದು ಹೈಕಮಾಂಡ್ ಇದೆ ಪಕ್ಷ ಇದೆ ಅವ್ರ ಅದು ಯಾರೂ ಎಲ್ಲೇ ಮಾಡ್ಲಿಕ್ಕೆ ಆಗೋಲ್ಲ ಪಕ್ಷ ತೀರ್ಮಾನ ವರಿಷ್ಠರಿದ್ದಾರೆ ಶಾಸಕಾಂಗ ಪಕ್ಷ ಇದೆ ಅವರು ಮಾಡ್ತಾರೆ ಸೊ ಅಲ್ಲೇ ತೀರ್ಮಾನ ಆಗಬೇಕು ಅಲ್ಲೇ ಚರ್ಚೆ ಆಗಬೇಕು ಅದಕ್ಕೆ ಮತ್ವ ಇರ್ತೈತಿ ಇಲ್ಲಿ ಎಲ್ಲೇ ಹೊರಗಡೆ ಯಾರು ಹೇಳಿದರೆ ಯಾವುದೋ ಸಭೆಯಲ್ಲಿ ಯಾವುದೋ ಸಮಾರಂಭದಲ್ಲಿ ಅಥವಾ ನಾ ವೈಯಕ್ತಿಕವಾಗಿ ಹೇಳಿದರೆ ಅದಕ್ಕೆ ಮತ್ ರೀ ಇಲ್ಲ ಮುಗಿದು ಮುಗುದ ಅಧ್ಯಯ ಅದು ಅದನ್ನು ಕೂಡ ವರಿಷ್ಠ ತೀರ್ಮಾನ ಮಾಡಬೇಕು ನಾವು ಹೇಳಿಕ್ಕಾಗೋಲ್ಲ ಅದು ಚುನಾವಣೆ ಮುಂಚೆ ಇದರಲ್ಲಿ ಕೂಗಿತ್ತು ಅದು ಹೇಳ್ತಾ ಇದ್ರು ಮಾಡಬೇಕು ಬೇಡಬೇಕನ್ನೋ ವಿಚಾರ ಅದು ಅದು ಕೂಡ ವರಿಷ್ಠರಿಗೆ ಸಂಬಂಧಪಟ್ಟದ್ದು ಇಲ್ಲ ಅದಕ್ಕೆಲ್ಲ ಹಾಗೆ ಇದನ್ನ ಏನ್ ಎರಡು ಹೊಸ ಕೇಳ್ಕೊತ ಕೂತ್ರೆ ಅದಕ್ಕೆ ಮತ್ತೆ ಎಲ್ಲಿ ಹೋಗಿ ಸುತ್ತಾಕಿ ಎಲ್ಲಿ ಬರ್ತೈತೆ ಸೊ ಅದನ್ನೇನಿದ್ರು ವರಿಷ್ಠರಿಗೆ ಕೇಳಿ ನೀವು ಯಾರು ಸಿದ್ದರಾಮಯ್ಯ ಅವರಿಗೆ ರಾಹುಲ್ ಗಾಂಧಿಗೆ ಅವ್ರ ಹಂತಲ್ಲಿ ಇದು ನೀವು ಕೇಳೋ ಪ್ರಶ್ನೆ ಅವ್ರಿಗೆ ನನಗಲ್ಲ ಏನಿದ್ರು ಅಭಿವೃದ್ಧಿ ಹೊಸ ಕೆಲಸಗಳು ಅಷ್ಟಕ್ಕೆ ಸೀಮಿತವಾಗಿ ನಾವು ಇರ್ತೀವಿ ಅಷ್ಟೇ ಪ್ರಶ್ನೆ ನೀವು ಕೂಡ ನಾನು ಅದು ಅದು ಮುಂದೆ ಇಪ್ಪತ್ತೆಂಟಕ್ಕೆ ಹತ್ತೇಳಿದ್ದೀವಿ ಇಪ್ಪತ್ತೆಂಟು ಚುನಾವಣೆ ನಂತರ ಅದು ಕ್ಲೇಮ್ ಈಗಲ್ಲ ಅವಾಗ ಹೇಳಿದ್ದೀವಿ ಅವಾಗ ನೋಡೋಣ ಬಂದಾಗ ಅವಾಗ ವಾತಾವರಣ ಸನ್ನಿವೇಶ ಅವಾಗ ಕ್ಲೇಮ್ ಮಾಡೋಣ ಅದಿದೆ ನಮ್ದು ಕೂಡ ಡಿಮಾಂಡ್ ಇದೆ ನಾವು ಸಾಕಷ್ಟು ಸರಿ ಅದ್ರೀವಿ ಹ್ಮ್ ಆಗ್ಲೇಬೇಕಂತ ನೋಡಿ ಅವಕಾಶ ಬಂದಾಗ ಪಡಿಲಿಕ್ಕೆ ಪ್ರಯತ್ನ ಮಾಡ್ನ ಬಂದೇ ಬರ್ತೈತಿ ನಮ್ಗೆ ವಿಶ್ವಾಸ ಇದೆ ವೇಟ್ ಸ್ವಲ್ಪ ಸರಿ ಬಂದೇ ಬರ್ತೈತಿ ಅದು ಆದ್ರೆ ವೇಟ್ ಮಾಡ್ಬೇಕು ನಾವು ಕೂಡ ಸತತವಾಗಿ ಸರ್ಕಾರ ಮ್ಯಾಗ ಒತ್ತಡ ಹಾಕಿದೀವಿ